ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕನ್ನಡ ಶಾಲೆ ಯೂಟ್ಯೂಬ್ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಬೆಳಗ್ಗೆ ಹೇಳಿದ ಹಾಗೆ KPTCL ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ಪ್ರಕಟವಾಗಿರತಕ್ಕಂಥ ಮಾಹಿತಿ ಪ್ರಕಾರ ಇಂದು ಅಂದರೆ 3 ಜನವರಿ 3, 2024ರಂದು ಒಂದು KPTCLನವರು ಒಂದು ಫೈನಲ್ ಸೆಲೆಕ್ಷನ್ ಲಿಸ್ಟನ್ನು ಪಬ್ಲಿಷ್ ಮಾಡಿರ್ತಾರೆ. ಅದು ಯಾವುದು ಅಂದರೆ ಜೂನಿಯರ್ ಇಂಜಿನಿಯರ್ ಸಿವಿಲ್ ಅವ್ರದ್ದು ಒಂದು ಫೈನಲ್ ಲಿಸ್ಟನ್ನು ಪಬ್ಲಿಷ್ ಮಾಡಿರ್ತಾರೆ. ಅದರ ಜೊತೆ ಕಟಪ್ ಮಾರ್ಕ್ಸು, ಆಮೇಲೆ ಫೈನಲ್ ಸೆಲೆಕ್ಷನ್ ಲಿಸ್ಟ್ ಕೂಡ ಅದರ ಜೊತೆನೇ ಇರುತ್ತದೆ. ಕಲ್ಯಾಣ ಕರ್ನಾಟಕ ಮತ್ತು ನಾನ್ ಕಲ್ಯಾಣ ಕರ್ನಾಟಕ ಅಂತ ಎರಡು ಭಾಗಗಳಾಗಿ ಬಿಟ್ಟಿದ್ದಾರೆ. ಇದೆಲ್ಲ PDF ನಿಮಗೆ ಅಫಿಷಿಯಲ್ ಟೆಲಿಗ್ರಾಮ್ ಚಾನಲ್ನಲ್ಲಿ ಸಿಗುತ್ತೆ. ಕನ್ನಡ ಶಾಲೆ ಅಂತ ಇದೆ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀವಿ. ಹಾಗೆ spardha prapancha ಅಂತ ಕೂಡ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಅಲ್ಲಿ daily update, current affairs quiz, maths quiz, ಆಮೇಲೆ ಸಾಮಾನ್ಯ ಜ್ಞಾನದ ಕ್ವಿಜ್ ಕೂಡ ಇರುತ್ತೆ. ಅದನ್ನು ಕೂಡ ನೀವು ಫಾಲೋ ಮಾಡ್ಬೋದು. ಈಗ ನೋಡೋಣ ಬನ್ನಿ, ಕಟಪ್ ಮತ್ತು ಲಿಸ್ಟನ್ನು ಈಗ ನೋಡೋಣ.
ಇಲ್ಲಿ ಒಂದು ಅಂತಿಮ ಆಯ್ಕೆ ಪಟ್ಟಿ ಪ್ರಕಟಣೆ ಇದೆ. ಕಿರಿಯ ಇಂಜಿನಿಯರ್ ಸಿವಿಲ್, ಜೂನಿಯರ್ ಇಂಜಿನಿಯರ್ ಸಿವಿಲ್ನ ಒಂದು ಅಂತಿಮ ಆಯ್ಕೆ ಪಟ್ಟಿಯ ಅರ್ಹ ಅಭ್ಯರ್ಥಿಗಳೊಂದು ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡಲಾಗಿದೆ. ಕರ್ನಾಟಕ KPTCL ಉದ್ಯೋಗದ ಪ್ರಕಟಣೆಯ ಸಂಖ್ಯೆ ಇದೆ. ಹಾಗೆ ಯಾವಾಗ ಯಾವಾಗ ಎಕ್ಸಾಮ್ ಆಯಿತು, ಏನೇನಾಯಿತು ಅಂತೆಲ್ಲ ಕೊಟ್ಟು ತಾತ್ಕಾಲಿಕ ಆಯ್ಕೆ ಪಟ್ಟಿ ಕಟಾಫ್ಗಳೊಂದಿಗೆ 18-12-2023ರಲ್ಲಿ ಪ್ರಕಟಿಸಲಾಗಿದೆ ಅಂತ ಹೇಳಿದ್ದಾರೆ. ಸದರಿ ಆಯ್ಕೆ ಪಟ್ಟಿಗೆ ಅಭ್ಯರ್ಥಿಗಳು ನಿಗದಿತ ಅವಧಿಯೊಳಗೆ ಸಲ್ಲಿಸಿದ ಅರ್ಹ ಅಭ್ಯರ್ಥಿಗಳನ್ನು ನಿಯಮಾನುಸಾರವಾಗಿ ಪರಿಗಣಿಸಿದ ನಂತರ ಅಂತಿಮ ಆಯ್ಕೆ ಪಟ್ಟಿ ಕಟಾಫ್ ಅಂಕಗಳೊಂದಿಗೆ ಒಂದು ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಈಗ ಅಫಿಷಿಯಲ್ ವೆಬ್ಸೈಟ್ kptcl.karnataka.government.in/#requirement ಪ್ರಕಟಿಸಲಾಗಿದೆ. ಇದು ಒಂದು ನಿಮ್ಗೆ ಟೆಲಿಗ್ರಾಮ್ ಚಾನಲ್ ಕೂಡ ಈ ಒಂದು PDF ನಿಮ್ಗೆ ಸಿಗುತ್ತೆ. ಸ್ನೇಹಿತರೆ, ಈ ಒಂದು ಸ್ಥಳೀಯ ವೃಂದದ ವ್ಯಾಪ್ತಿ ಅಂದರೆ ಹೈದರಾಬಾದ್ ಕರ್ನಾಟಕ ವ್ಯಾಪ್ತಿಯಲ್ಲಿ ಬರುವ ಒಂದು ಹುದ್ದೆಗಳ ಆಯ್ಕೆ ಪಟ್ಟಿ ಮತ್ತು ಕಟಾಪ್ ಅಂಕಗಳು ಇರ್ತದೆ. ಇದು ಬಂದುಬಿಟ್ಟು ಕಟಾಪ್ ಅಂಕಗಳು ನೋಡಿಕೊಂಡು ನೋಡ್ರಿ, 2Aಗೆ 70, ಕ್ಯಾಟಗರಿ 1ಗೆ 58.25 ಈ ಥರ ಇದೆ. ಜನರಲ್ ಜನ್ಮ ದಿನಾಂಕ ನಮೂದಿಸ್ತಾರೆ. ಎಷ್ಟು ಹುದ್ದೆಗಳಿಗೆ ಒಂದು ಹುದ್ದೆಗೆ ಒಂದು ಅಂದರೆ ಇದು ಫೈನಲಿಸ್ಟ್ ಇರೋದ್ರಿಂದ ಒಂದು ಹುದ್ದೆಗೆ ಒಬ್ಬರನ್ನ ತೊಗೊತಾರೆ. ಇಲ್ಲಿ ಕೆಲವೊಬ್ಬರು ಆಯ್ಕೆ ಪಟ್ಟಿಯಲ್ಲಿರೋ ಹೆಸರುಗಳು ಕೂಡ ಇದೆ. ಯಾರ್ಯಾರು ಆಯ್ಕೆ ಆಗಿದ್ದಾರೆ ಅವ್ರಿಗೆಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್. ಇವತ್ತಿನ ವಿಡಿಯೋ ಇಷ್ಟ ಇದೆ. Thank you. ಹೆಚ್ಚಿನ ಮಾಹಿತಿಗಾಗಿ ಈ ಒಂದು PDF ಬೇಕಾಗಿದ್ದಲ್ಲಿ ನಮ್ಮ ಅಫಿಷಿಯಲ್ ಟೆಲಿಗ್ರಾಮ್ ಚಾನಲ್ನಲ್ಲಿದೆ, ಅದನ್ನು ನೀವು ಪಡ್ಕೋಬೋದು. Thank you.